ನಮಸ್ತೆ ಎಲ್ಲರಿಗೂ. ನಾನಿವತ್ತು ತೋರಿಸ್ತಾ ಇರುವಂತಹ ದೇವಸ್ಥಾನ, ನಾವು ಚಿಕ್ಕವರಾಗಿದ್ದಾಗ, ನಾವು ಅಂದರೆ ಪ್ರೈಮರಿ ಸ್ಕೂಲಲ್ಲಿ 1 to 7thವರೆಗೂ ನಾವಿದ್ದಂತಹ ಶಾಲೆ ಪಕ್ಕ ಈ ಟೆಂಪಲ್ ಬರ್ತಿತ್ತು. ಈ ದೇವಸ್ಥಾನ ತುಂಬಾ ಪುರಾತನವಾದ ಮತ್ತು ವಿಶೇಷವಾದದ್ದು. ನಮ್ಮ ಹನುಮಾನ್ ಸುಗ್ರೀವಾಂಜನೇಯ ಸನ್ನಿಧಿ ಅಂತ. ಮತ್ತು ಇಲ್ಲಿ ತುಂಬ ವರ್ಷಗಳಿಂದ ಸಂಗೀತ ಕ್ಲಾಸ್ ಕೂಡ ನಡೆಸ್ಕೊಂಡು ಬರ್ತಿದ್ದಾರೆ. ಹಾಗೆ ಅಂದರೆ ನಮ್ಮ ಫ್ರೆಂಡ್ ಒಬ್ಬರು ಇಲ್ಲಿ ಸಂಗೀತ ಅಭ್ಯಾಸ ನಡೆಸ್ತಿದ್ದಾರೆ ಅಂತ ಹೇಳಿದ್ರು. ನನ್ನ ಮಗನೂ ಕೂಡ ಇಲ್ಲಿ ಜಾಯಿನ್ ಮಾಡ್ಸೋಣ ಅಂತ ಬಂದೆ. ಹಾಗೆ ಮೆಮೊರಿ ಎಲ್ಲ ರಿವೈಂಡ್ ಆಗ್ತಾ ಬಂತು. ಈವ್ನಿಂಗ್ ಬಂದಿದ್ದರಿಂದ ಟೆಂಪಲ್ ಕ್ಲೋಸ್ ಆಗಿತ್ತು. ಯಾಕೆಂದ್ರೆ ಸಂಗೀತಾಭ್ಯಾಸನೂ ಕೂಡ ಇಲ್ಲಿ ಮಾಡಿಸ್ತಿದ್ರು. ಮತ್ತು ಟೆಂಪಲ್ಲು ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ತುಂಬಾ ವರ್ಷ, ಒಂದು 10-15 ವರ್ಷನೇ ಆಗೋಗಿತ್ತು ಈ ಕಡೆ ಬಂದು. ಹಾಗೆ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದು ಹಾಗೇ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಹೈಜೆನಿಕ್ಕಾಗಿ ತುಂಬ ಕ್ಲೀನಾಗಿದೆ. ಇಲ್ಲಿ ಸಂಗೀತಾಭ್ಯಾಸ ಕೂಡ ಮಾಡಿಸ್ತಿದ್ದಾರೆ ಮಕ್ಕಳೆಲ್ಲ, ಪುಟ್ಟ ಪುಟ್ಟ ಮಕ್ಕಳೆಲ್ಲ ಬಂದಿದ್ದಾರೆ. ಹಾಗೆ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಇಂಥ ವಾತಾವರಣದಲ್ಲಿ ಸಂಗೀತ ಕೇಳೋದೇ ಒಂದು ಅದ್ಭುತ, ಸೊಗಸಾಗಿರುತ್ತೆ. ನಾನು ಕೂಡ ಸ್ವಲ್ಪ ಹಾಗೆ ಕೂತ್ಕೊಂಡು ಕೇಳಿಸ್ಕೊಳ್ತಿದ್ದೆ. ಬಟ್ ಮಗ ತುಂಬ ಹಠ ಮಾಡ್ತಿದ್ದ ಫಸ್ಟ್ ಡೇ ಆಗಿದ್ದರಿಂದ. ನೋಡಿ, ಟೆಂಪಲ್ ಎಷ್ಟು ಚೆನ್ನಾಗಿದೆ, ಪುಟ್ಟ ಪುಟ್ಟಾಗಿದೆ ಎಲ್ಲ ಗಿಡಗಳು ಮತ್ತು ಕಾಂಪೌಂಡ್ ಎಲ್ಲ ಪುಟ್ಟ ಪುಟ್ಟಾಗಿದೆ ಒಳಗೆ.
ನಡಿ ಚಿಪ್ಪುಟು.
ಹಾಗೆ ಒಂದು ಬಾವಿ ಕೂಡ ಇದೆ. ನನ್ನ ಮಗನೂ ಕೂಡ, ಚಿಕ್ಕ ಮಗುನೂ ಕರ್ಕೊಂಡೋಗಿದ್ದೆ. ಅವನು ಕೂಡ ಫುಲ್ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ದ.
ಕೈ ಕೊಡಿ ಬಾ.
ಇದು ದೇವಸ್ಥಾನದ ಹಿಂಭಾಗ ತುಂಬ ದೊಡ್ಡದಾಗಿ ಏನಿಲ್ಲ, ಪುಟ್ಟ ಪುಟ್ಟಾಗೇ ಇದೆ, ಬಟ್ ಅಷ್ಟು ಕ್ಲೀನಾಗಿದೆ. ಅವನಿಗೂ ತುಂಬ ಖುಷಿ ಆಯಿತು, ಆಟ ಆಡೋಕ್ಕೂ ಪೀಸ್ಫುಲ್ ಆಗಿತ್ತು. ಸೊ ಹಾಗೆ ಆಟ ಆಡಿಕೊಂಡು ಬರ್ತಿದ್ದ. ಅಲ್ಲಿದ್ದಾನೆ ನೋಡಿ, ಇವನೇ ದೊಡ್ಡ ಮಗ. ಸಂಗೀತ ಅಭ್ಯಾಸ ಮಾಡಿಸೋಣ ಅಂತ ಕರ್ಕೊಂಡು ಬಂದೆ. ಬಟ್ ಅವ್ನು ಕೂತ್ಕೊಂಡು ಅಲ್ಲಿ ಕೂತ್ಕೊಳ್ತಾನೆ ಇರಲಿಲ್ಲ, ನೆಲ ನೋಡಿ ಸುಮ್ಮನೆ ಹಾಗೆ ಓಡಾಡ್ತಿದ್ದ. ಇವರು ಸಂಗೀತ ಮಾಸ್ಟ್ರು. ನೋಡಿ, ಎಷ್ಟೊಂದು ಮಕ್ಕಳಿದ್ದಾವೆ, ತುಂಬ ಟ್ಯಾಲೆಂಟೆಡ್. ಹಾಗೆ ಇವನು ಕೂಡ ಜಾಯಿನ್ ಮಾಡಿಸೋಣ ಅಂತ ಬಂದೆ. ಬಟ್ ಇವ್ನು ಜಾಯ್ನೇ ಆಗೋಕ್ಕೆ ರೆಡಿನೇ ಇಲ್ಲ, ತುಂಬ ಹಠ ಮಾಡ್ತಿದ್ದ. ಫೈನಲಿ ಲಾಸ್ಟಲ್ಲಿ ಕೂರಿಸಿದ್ದೆ, ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದ. ನೆಕ್ಸ್ಟ್ ಡೇ ಬಂದರೆ ಮತ್ತೆ ಸ್ವಲ್ಪ ಇಂಪ್ರೂವ್ ಆಗ್ತಾನೆ ಅಂತ ಅಲ್ಲಿಗೆ ಬಿಟ್ಟು ಬಂದೆ. ನೋಡಿ, ಹಾಗೆ ಒಬ್ಬೊಬ್ಬ ಮಕ್ಕಳನ್ನ ಕರೆದು ಸಂಗೀತ ಅಭ್ಯಾಸ ಮಾಡಿಸ್ತಿದ್ದಾರೆ. ಹಾಗೆ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಸಂಜೆ ಟೈಮು ಸಂಗೀತಾಭ್ಯಾಸ ಮಾಡಿಸೋಕ್ಕೂ ಕೂಡ ಒಂದೊಳ್ಳೆ ಜಾಗ. ಸಣ್ಣ ಸಣ್ಣ ಮಕ್ಕಳೆಲ್ಲ ಕೂತ್ಕೊಂಡು ತಮ್ಮ ಸಂಗೀತಾಭ್ಯಾಸ ಮಾಡ್ಕೊಳ್ತಿದ್ರು. ಫೈನಲಿ ಅವನ್ನ ಕೂರಿಸಿದ್ದೀನಿ. ಏನು ಮಾಡ್ತಾನೆ ಗೊತ್ತಿಲ್ಲ, ಎಷ್ಟೊತ್ತು ಕೂತ್ಕೊತಾನೆ ಅಂತ ಗೊತ್ತಿಲ್ಲ. ಜಸ್ಟ್ ಹಾಗೆ ಕೂರಿಸಿದ್ದೀನಿ. ಏನೋ ಒಂದು ಅಂದರೆ ಇದು ಸೆಕೆಂಡ್ ಡೇ ಬಂತು, ಫಸ್ಟ್ ಡೇ ಅಂತೂ ಇಷ್ಟು ಕೂತ್ಕೊಂಡಿರಲಿಲ್ಲ, ಅಳ್ತಾನೆ ಇದ್ದ. ಸರ್ ಇನ್ನೊಂದು 2 ಡೇಸ್ ಕರ್ಕೊಂಡು ಬನ್ನಿ, ಸರಿ ಹೋಗುತ್ತಾನೆ ಅಂತ ಹೇಳಿದ್ರು. ಸೊ ಅಷ್ಟಕ್ಕೆ ನಾನು ಸುಮ್ಮನೆ ಆದೆ. ಅಷ್ಟಕ್ಕೆ ಖುಷಿ ಪಟ್ಕೊಂಡು ಅವನು ಏನು ಮಾಡ್ತಿದ್ದಾನೆ ಅಂತ ಹಾಗೆ ಅಬ್ಸರ್ವ್ ಮಾಡ್ತಿದ್ದೆ. ಹಾಗೆ ಸ್ವಲ್ಪ ಹೊತ್ತಾದಮೇಲೆ ಮನೆಗೆ ಹೋಗೋಣ ಅಂತ ಬಂದ್ಬಿಟ್ಟ. ನೋಡಿ, ಟೆಂಪಲ್ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you everyone.